ಮಂಗಳೂರು ಮೂಡಬಿದ್ರೆ ರಾಷ್ಟ್ರೀಯ ಹೆದ್ದಾರಿ ನೂರ ಅರವತ್ತೊಂಬತ್ತರ ವಿಸ್ತರಣಾ ಕಾಮಗಾರಿಗಾಗಿ ಅಗೆದು ಮಣ್ಣು ತೆಗೆದ ಪರಿಣಾಮ ಮೆಸ್ಕಾಂನ ಎಡಪದವು ಸೆಕ್ಷನ್ ವ್ಯಾಪ್ತಿಯ ಮುಚ್ಚೂರು ಕ್ರಾಸ್ ಬಳಿಯ ಬಳ್ಳಾಲ್ ಹೆಂಚಿನ ಫ್ಯಾಕ್ಟರಿ ಬಳಿಯ ಅರವತ್ಮೂರು ಕೆವಿಎ ಪರಿವರ್ತಕ ಮತ್ತು ಮುಚ್ಚೂರು ಫೀಡರ್ನ ಮೇನ್ ಜಿಒಎಸ್ ಹಾಗೂ ಮುಚ್ಚೂರು ಮತ್ತು ಕುಪ್ಪೆಪದವು ಫೀಡರ್ನ ಬ್ಯಾಕ್ ಫೀಡಿಂಗ್ ಜಿಒಎಸ್ ಮತ್ತು ಬಳ್ಳಾಲ್ ಹೆಂಚಿನ ಫ್ಯಾಕ್ಟರಿಗೆ ಹೋಗಿರುವ ಲೈನ್ ಜಿಒಎಸ್ಗಳು ಬುಧವಾರ ಮಧ್ಯರಾತ್ರಿ ಕುಸಿದು ಬಿದ್ದಿದ್ದು, ಮಂಗಳೂರು ಮೂಡಬಿದ್ರೆ ರಾಷ್ಟ್ರೀಯ ಹೆದ್ದಾರಿ ಕುಸಿಯುವ ಭೀತಿ ಎದುರಾಗಿದೆ. ವಿದ್ಯುತ್ ಪರಿವರ್ತಕ ಉರುಳಿ ಬಿದ್ದ ಪರಿಣಾಮ ಎಡಪದವು ಸುತ್ತಮುತ್ತ ಬುಧವಾರ ರಾತ್ರಿಯಿಂದ ವಿದ್ಯುತ್ ಸರಬರಾಜು ಸ್ಥಗಿತಗೊಂಡಿತ್ತು. ವಿಸ್ತರಣೆಗೊಳ್ಳುತ್ತಿರುವ ಹೆದ್ದಾರಿ ಕಾಮಗಾರಿಗಾಗಿ ಎಡಪದವು ಬಳಿಯ ಮುಚ್ಚೂರು ಕ್ರಾಸ್ ಬಳಿ ಹಾಲಿ ಇರುವ ಹೆದ್ದಾರಿಯಿಂದ ಒಂದೆರಡು ಮೀಟರ್ ಅಂತರದಲ್ಲಿ ಅಂದಾಜು ನಲವತ್ತು ಅಡಿಗಿಂತಲೂ ಹೆಚ್ಚು ಆಳಕ್ಕೆ ಅಗೆದು ಮಣ್ಣು ಹಾಕಲಾಗಿದೆ. ಬಲ್ಲಾಳ್ ಹೆಂಚಿನ ಫ್ಯಾಕ್ಟರಿ ಎದುರುಗಡೆ ಇದ್ದ ವಿದ್ಯುತ್ ಪರಿವರ್ತಕ ಮತ್ತು ಜಿಒಎಸ್ನ ಬುಡದವರೆಗೂ ಮಣ್ಣು ಅಗೆದಿದ್ದು, ಕಳೆದ ಹದಿನೈದು ದಿನಗಳಿಂದ ಧಾರಾಕಾರವಾಗಿ ಸುರಿದ ಮಳೆಗೆ ಇಲ್ಲಿ ಮಣ್ಣು ಕುಸಿದು ವಿದ್ಯುತ್ ಕಂಬಗಳು ಉರುಳಿ ಬಿದ್ದಿವೆ. ಇದೀಗ ಹಾಲಿ ಹೆದ್ದಾರಿಗೂ ಕುಸಿತದ ಭೀತಿ ಎದುರಾಗಿದ್ದು, ಮೂಡಬಿದ್ರೆ ಮಂಗಳೂರು ಹೆದ್ದಾರಿಯಲ್ಲಿ ವಾಹನ ಸಂಚಾರ ಅಪಾಯಕಾರಿಯಂತಿದೆ. ಹೆದ್ದಾರಿ ಗುತ್ತಿಗೆ ಸಂಸ್ಥೆ ಅವೈಜ್ಞಾನಿಕವಾಗಿ ಮಣ್ಣು ಅಗೆದದ್ದೇ ಕುಸಿತಕ್ಕೆ ಕಾರಣ ಎಂದು ಸಾರ್ವಜನಿಕರು ಶಂಕೆ ವ್ಯಕ್ತಪಡಿಸಿದ್ದಾರೆ. ಹೆದ್ದಾರಿಯಲ್ಲಿ ದಿನನಿತ್ಯ ಸಾವಿರಾರು ವಾಹನಗಳು ಸಂಚಾರ ನಡೆಸುತ್ತಿದ್ದು, ವಾಹನಗಳ ಭಾರ ಮತ್ತು ಕಂಪನದಿಂದಾಗಿ ಹೆದ್ದಾರಿ ಕುಸಿಯುವ ಅಪಾಯವಿದೆ. ಹೆದ್ದಾರಿ ಇಲಾಖೆ ಈಗಾಗಲೇ ಕುಸಿದ ಸ್ಥಳದಲ್ಲಿ ವಾಹನಗಳು ಹೆದ್ದಾರಿಯ ಬದಿಗೆ ಚಲಿಸದಂತೆ ಹೆದ್ದಾರಿಯುದ್ದಕ್ಕೂ ಬ್ಯಾರಿಕೇಡ್ಗಳನ್ನು ಅಳವಡಿಸಿದೆ. ಗುತ್ತಿಗೆ ಸಂಸ್ಥೆ ಉತ್ತರ ಭಾರತ ಮೂಲದ್ದಾಗಿದ್ದು, ಅದರ ಇಂಜಿನಿಯರ್ಗಳಿಗೆ ಇಲ್ಲಿನ ಮಣ್ಣಿನ ಗುಣಲಕ್ಷಣ ಮತ್ತು ಮಳೆ ಪ್ರಮಾಣದ ಮಾಹಿತಿಯ ಕೊರತೆಯಿಂದ ಬೇಕಾಬಿಟ್ಟಿ ಮಣ್ಣು ಅಗೆದದ್ದರಿಂದ ಇಲ್ಲಿ ಕುಸಿತವಾಗಿದೆ ಎಂದು ಸಾರ್ವಜನಿಕರು ಆರೋಪಿಸಿದ್ದಾರೆ.